ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮಲ್ಲಿಗೆ ಗಿಡದಲ್ಲಿ ಎಷ್ಟೊಂದು ಮೊಗ್ಗು ಹೂವೆಲ್ಲ ಆಗಿದೆ ನೋಡಿ. ಅಂದರೆ ಇದು ಎರಡನೇ ಸರಿ ಬಿಡ್ತಾ ಇರೋದು. ಫಸ್ಟಿಗೆ ಒಂದು ಸತಿ ಬಿಟ್ಟಿತ್ತು, ಅದು ಮೊಗ್ಗು ಹೂವು ಎಲ್ಲ ಖಾಲಿ ಆದಮೇಲೆ ಮತ್ತೆ ಇದು ಎರಡನೇ ಟ್ರಿಪ್ಪು ಬಿಡ್ತಾ ಇರೋದು. ಈ ಎರಡನೇ ಸತಿ ಹೂ ಬಿಡೋದಕ್ಕೆ ನಾನು ಯಾವ ರೀತಿ ಫರ್ಟಿಲೈಸರ್ನ ಹಾಕಿದ್ದೀನಿ ಮತ್ತು ಯಾವ ರೀತಿ ಗೊಬ್ಬರನ ಹಾಕಿದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮಲ್ಲಿಗೆ ಹೂವಂತೂ ಅದು ಹೂವು ಬಿಟ್ಟು ಎಲ್ಲ ಖಾಲಿ ಆದಮೇಲೆ ನಾವು ಗೊಬ್ಬರ ಕೊಟ್ಟಂಗೆಲ್ಲ ಅದು ಇನ್ನೂ ಹೆಚ್ಚು ಹೂವೆಲ್ಲ ಬಿಡುತ್ತೆ. ತುಂಬ ಚೆನ್ನಾಗಿ ಹೂವು ಸಹ ಬಿಡುತ್ತೆ. ಅಂದರೆ ನನ್ನ ಗಾರ್ಡನಲ್ಲಿ ಒಂದು 3-4 ಥರ ವೆರೈಟಿ ಮಲ್ಲಿಗೆ ಗಿಡ ಇದೆ. ಮಳ್ಳೆ ಹೂವಿನ ಗಿಡಕ್ಕೂ ನಾವು ಕೇರ್ ಮಾಡ್ದಂಗೆಲ್ಲ ಹೂ ಬಿಡುತ್ತೆ. ಮತ್ತು ಮಲ್ಲಿಗೆ ಹೂವಿನ ಗಿಡ ಆಗಿರ್ಬೋದು, ಎರಡು ಗಿಡಕ್ಕೂ ನಾವು ಎಷ್ಟು ಕೇರ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಹೂವು ಸಹ ಸಿಗುತ್ತೆ. ಒಂದು ಸಾರಿ ಹೂವು ಬಿಟ್ಟಾದಮೇಲೆ ನಾವು ಅಯ್ಯೋ ಒಂದು ಸಾರಿ ಹೂ ಬಿಡ್ತಲ್ಲ ಬಿಡು ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆಗಬಾರ್ದು. ನೋಡಿ, ನನ್ನ ಗಾರ್ಡನಲ್ಲಿ ಇನ್ನೂ ಮಲ್ಲಿಗೆ ಹೂವು ಬಿಡ್ತಾನೆ ಇದೆ. ಮಲ್ಲಿಗೆ ಹೂವು ಬಿಡ್ತಿದ್ದಾವೆ ಮತ್ತು ಮರಳೆ ಹೂವನ್ನು ಸಹ ಬಿಡ್ತಾ ಇದ್ದಾವೆ. ಇಷ್ಟು ಚೆನ್ನಾಗಿ ಮಲ್ಲಿಗೆ ಹೂವು ಮತ್ತು ಮರಳೆ ಹೂವು ಎಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೀನಿ ಮತ್ತು ಯಾವ ರೀತಿ ಫರ್ಟಿಲೈಸರ್ನ ಕೊಡ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ, ಇದು ಅಷ್ಟೇ ಮಳ್ಳೆ ಹೂವು. ನೋಡಿ, ಇದು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಮಳ್ಳೆ ಹೂವು ಅಷ್ಟೇ ಒಂದು 4 ಗಿಡ ಇದೆ. ಮಲ್ಲಿಗೆ ಹೂವು ಅಷ್ಟೇ, ಅಂದರೆ ಒಂದು 4 ಥರ ಮಲ್ಲಿಗೆ ಹೂವು ಗಿಡ ಇದೆ ನನ್ನ ಗಾರ್ಡನಲ್ಲಿ. ನಮ್ಮ ಮನೆ ಹತ್ರ ಅಕ್ಕಪಕ್ಕದ ಮನೆಯವರೆಲ್ಲ ಕೇಳ್ತಾರೆ, ನಿಮ್ಮ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬರುತ್ತಲ್ಲ, ನೀವೇನು ಗೊಬ್ಬರ ಹಾಕ್ತೀರಾ ಅಂತೆಲ್ಲ ಕೇಳ್ತಿರ್ತಾರೆ. ಅದರಲ್ಲೂ ನಮ್ಮ ಪಕ್ಕದ ಬಿಲ್ಡಿಂಗಲ್ಲಿ ಟ್ಯೂಷನಿಗೆಲ್ಲ ಬರ್ತಾರೆ. ಅವರು ಟ್ಯೂಷನಿಗೆ ಮಕ್ಕಳನ್ನ ಕರ್ಕೊಂಬರ್ತಾರಲ್ಲ ಪೇರೆಂಟ್ಸು, ಅವರೆಲ್ಲ ಕೇಳ್ತಿರ್ತಾರೆ, ನೀವು ಇಷ್ಟು ಚೆನ್ನಾಗಿ ಗಾರ್ಡನ್ ಮೇಂಟೈನ್ ಮಾಡಿದ್ದೀರಲ್ಲ, ಹೂವೆಲ್ಲ ಇಷ್ಟು ಚೆನ್ನಾಗೇ ಬಿಡುತ್ತೆ, ಯಾವ ಗೊಬ್ಬರ ಹಾಕ್ತೀರಾ ಅಂತಲೂ ಸಹ ಕೇಳ್ತಾ ಇರ್ತಾರೆ. ಬನ್ನಿ, ಇವಾಗ ಇದಕ್ಕೆ ನಾನು ಯಾವ ಲಿಕ್ವಿಡ್ನ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ನಾನು ಒಂದು 4 ಸಣ್ಣ ಸಣ್ಣದು ನಿಂಬೆಹಣ್ಣು ತೊಗೊಂಡಿದ್ದೀನಿ ಮತ್ತು ಆಲೂಗೆಡ್ಡೆ. ಈ ಆಲೂಗೆಡ್ಡೆನೂ ಅಷ್ಟೇ ನಮ್ಮ ಗಿಡಗಳಿಗೆ ತುಂಬಾ ಒಳ್ಳೆಯದು. ಅದರಲ್ಲಿ ಮಲ್ಲಿಗೆ ಗಿಡಗಳಂತೂ ಏಳು ಮಾಡಿಸಿದಂತಹ ಗೊಬ್ಬರ. ನಾನು ಒಂದು 4 ಆಲೂಗೆಡ್ಡೆ ತೊಗೊಂಡಿದ್ದೀನಿ ಮತ್ತು ಒಂದು 4 ಸಣ್ಣ ಸಣ್ಣದು ನಿಂಬೆಹಣ್ಣು. ನಿಂಬೆಹಣ್ಣು ಅಂದರೆ ಅದು ಸಣ್ಣ ಸಣ್ಣದು, ಈ ಸಣ್ಣದಾದರೂ ತೊಗೋಬೋದು ನೀವು, ದಪ್ಪ ದಪ್ಪ ನಿಂಬೆಹಣ್ಣು ಬರುತ್ತಲ್ಲ ಅದನ್ನಾದರೂ ತೊಗೋಬೋದು. ಅಂದರೆ ನನ್ನ ಹತ್ರ ಇದು ಸಣ್ಣದಿತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನೇ ತೊಗೊಂಡಿದ್ದೀನಿ. ನೋಡಿ, ಆಲೂಗೆಡ್ಡೆನೂ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಬಿಟ್ಟು ಮತ್ತು ಇವಾಗ ನಾನು ಈ ನಿಂಬೆಹಣ್ಣು ಸಹ ಸಣ್ಣ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಆಲೂಗೆಡ್ಡೆನ ನೀವು ತುರ್ಕೊಂಡಾದ್ರೂ ಹಾಕೋಬೋದು, ಇಲ್ಲಾಂದರೆ ಹಂಗೆ ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡ್ಕೊಂಡು ಸಹ ಹಾಕೋಬೋದು. ನೋಡಿ, ಇವಾಗ ಇದೆಲ್ಲ ಕಟ್ ಮಾಡಿದ್ದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು. ಅಂದರೆ ಪೇಸ್ಟ್ ಥರ ಆಗಬೇಕು ನೈಸಲ್ಲಿ. ಈ ಥರ ಒಂದು ಲಿಕ್ವಿಡ್ನ ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ ಮತ್ತು ಹೂವು ಮತ್ತು ಚಿಗುರು ಬರೋದಕ್ಕೂ ಸಹ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಅದನ್ನು ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಬಿಟ್ಟು ನಾನು ಒಂದು ಬಕೆಟಲ್ಲಿ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ನಾನು ಬೇರೆ ಪಾತ್ರೆಗೆ ಹಾಕ್ಕೊಳಲ್ಲ, ಯಾಕೆ ಅಂದರೆ ನಾನು ಮೇಲೆ ತಗೊಂಡೋಗ್ಬೇಕಲ್ಲ, ಹಂಗಾಗಿ ನಾನು ನಾನು ಕಿಚನಲ್ಲಿ ಒಂದು ಬಕೆಟ್ ಇಟ್ಕೊಂಡಿರ್ತೀನಿ. ಯಾಕೆ ಅಂದರೆ ಅಕ್ಕಿ ಬೇಳೆ ತೊಳೆದಿದ್ದ ನೀರು ಮತ್ತು ಈ ಥರದ್ದೆಲ್ಲ ಏನಾದರೂ ಮಾಡಿದಾಗ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಒಂದು ಬಕೆಟ್ ಇಟ್ಕೊಂಡಿರ್ತೀನಿ. ನೋಡಿ, ಇವಾಗ ಬಕೆಟಿಗೆ ಈ ರುಬ್ಬಿದ್ದೆಲ್ಲನೂ ಹಾಕೊತಾ ಇದ್ದೀನಿ. ನೋಡಿ, ರುಬ್ಬಿದ್ದೆಲ್ಲ ಆಯಿತು. ಇನ್ನು ಅದು ಜಾರಲ್ಲಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಳ್ಳಿ. ಆ ಜಾರ್ ಮುಚ್ಚಳ ಆಗಿರ್ಬೋದು ಮತ್ತು ಜಾರೂ ಅಷ್ಟೇ, ಯಾವುದನ್ನು ವೇಸ್ಟ್ ಮಾಡೋಕೆ ಹೋಗ್ಬಾರ್ದು. ಅದರಲ್ಲೂ ಇದು ಒಂದೊಂದು ಹನಿನಲ್ಲೂ ಅಷ್ಟೊಂದು ಶಕ್ತಿ ಇರುತ್ತೆ ಗಿಡಗಳಿಗೆ. ನೋಡಿ, ಇದೆಲ್ಲನೂ ರುಬ್ಬಿದ್ದಾಯಿತು. ಇವಾಗ ನಾನು ಒಂದು ಪ್ಯಾಕೆಟು ಬ್ರೂ ತಗೊಂಡಿದ್ದೀನಿ, 2 ರೂಪಾಯಿದು ಇದು. ನೀವು ನೆಸ್ಕೆಫೆ ಆದರೂ ತೊಗೋಬೋದು, ಬ್ರೂ ಆದರೂ ತೊಗೋಬೋದು. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಸಿಕ್ದಂಗಾಗುತ್ತೆ. ಅದರಲ್ಲೂ ಚಿಗುರು ಬರೋದಕ್ಕಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಬ್ರೂ. ಒಂದು ವೇಳೆ ಗಿಡದ ಹತ್ರ ಏನಾದರೂ ಇರುವೆಗಳು ಇಂಥದ್ದೇನಾದರೂ ಇತ್ತು ಅಂದ್ರೂ ಸಹ ಸತ್ತೋಗುತ್ತೆ, ಇರುವೆಗಳು ಬರೋದಿಲ್ಲ ಈ ಬ್ರೂ ಕಾಫಿ ಪೌಡ್ರನ್ನ ಬಳಸೋದ್ರಿಂದ. ಇವಾಗ ನಾನು ಒಂದು ಬಕೆಟಲ್ಲಿ ಪ್ಲೈನ್ ನೀರು ತಗೊಂಡಿದ್ದೀನಿ. ಪ್ಲೈನ್ ನೀರಿಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಮಲ್ಲಿಗೆ ಗಿಡದಲ್ಲಿ ನೋಡಿ, ಒಣಗಿರೋ ಅಂತಹ ಎಲೆ ಮತ್ತು ಅದರಲ್ಲಿ ಒಣಗಿರೋ ಅಂತಹ ಕಡ್ಡಿ ಮತ್ತು ಹೂ ಬಿಟ್ಟಾದಮೇಲೆ ಒಂಥರ ಮೊಗ್ಗು ಥರ ಎಲ್ಲ ಇರುತ್ತೆ ನೋಡಿ, ಅದನ್ನು ಎಲ್ಲನೂ ಕಟ್ ಮಾಡಿ ತೆಗೆದು ಬಿಡಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕಟ್ ಮಾಡಿ ತೆಗೆದುಬಿಟ್ಟು ಮತ್ತು ಇನ್ನು ಅದೇನಾದರೂ ಮೊಗ್ಗು ಬಂದಿಲ್ಲ ಅಂದರೆ ಅದನ್ನು ಸ್ವಲ್ಪ ಪಿಂಚಿಂಗ್ ಮಾಡಿಬಿಡಿ. ನೋಡಿ, ಅಲ್ಲಿ ನಾನು ಮಾಡಿದ್ದೀನಿ. ಅದನ್ನು ತುದಿನ ಕಟ್ ಮಾಡ್ತು ಅಂದರೆ ಅದರಲ್ಲಿ ಇನ್ನೂ ಎಕ್ಸ್ಟ್ರಾ ಬ್ರಾಂಚ್ ಎಲ್ಲ ಬಂದು ನಮಗಿನ್ನೂ ಹೆಚ್ಚಾಗಿ ಹೂ ಸಿಗುತ್ತೆ. ನೋಡಿ, ಈ ಥರ ಎಲ್ಲನೂ ಕಟ್ ಮಾಡಿ ತೆಗೆದುಬಿಡ್ಬೇಕು. ಈಗ ಹೂವೆಲ್ಲ ಆಗಿ ಮುಗ್ದೋಗಿರುತ್ತೆ, ಅದರಲ್ಲಿ ಒಂಥರ ತೆನೆ ಥರ ಬಂದಿರುತ್ತೆ ನೋಡಿ, ಅದನ್ನು ಕಟ್ ಮಾಡಿ ತೆಗೆದುಬಿಡ್ಬೇಕು. ತೆಗೆದುಬಿಟ್ಟು ಆಮೇಲೆ ನಾವು ಮಾಡಿರೋವಂತಹ ಒಂದು ಫರ್ಟಿಲೈಸರ್ನ ಗಿಡಗಳಿಗೆ ಕೊಡಬೇಕು. ಅದರಲ್ಲೂ ಮಣ್ಣು ಲೂಸ್ ಮಾಡಿಬಿಟ್ಟು ಕೊಡಬೇಕು. ನಾನು ಮಣ್ಣು ಲೂಸ್ ಮಾಡ್ತಾ ಇಲ್ಲ, ಯಾಕೆ ಅಂದರೆ ನಾನು ಅದರಲ್ಲಿ ಕನಕಾಂಬ್ರ ಸಸಿ ಹುಟ್ಟುತ್ತಾ ಇದೆ, ಅದರಲ್ಲಿ ಬೀಜ ಹಾಕಿದ್ದೆ, ಹುಟ್ಟುತ್ತಾ ಇದೆ. ಹಂಗಾಗಿ ನಾನು ಅದನ್ನೇನು ಡಿಸ್ಟರ್ಬ್ ಮಾಡಿಲ್ಲ. ನೀವು ಈ ಥರ ಲಿಕ್ವಿಡ್ನ ಕೊಡಬೇಕಾದ್ರೆ ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟೇ ಲಿಕ್ವಿಡ್ನ ಕೊಡಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಕನಕಾಂಬ್ರಿ ಸಸಿ ಎಲ್ಲ ಹುಟ್ಟುತ್ತಾ ಇದೆ. ಹಂಗಾಗಿ ನಾನು ಅದನ್ನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ. ನೋಡಿ, ಅಲ್ಲಿ ಆ ಪಾಟಲ್ಲಿ ಫುಲ್ಲು ಕನಕಾಂಬ್ರ ಸಸಿಗಳೆಲ್ಲ ಹುಟ್ಟುತ್ತಾ ಇದೆ. ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಅದು ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ನೀವು ಯಾವುದೇ ಒಂದು ಫರ್ಟಿಲೈಸರ್ ಕೊಡಬೇಕಾದ್ರೂ ಅಷ್ಟೇ, ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಕೊಡಿ. ಯಾಕೆಂದರೆ ನಾವು ನೀರು ಹಾಕ್ತಾ ಹಾಕ್ತಾ ಅದು ಫುಲ್ಲು ಗಟ್ಟಿಯಾಗ್ಬಿಟ್ಟಿರುತ್ತೆ. ಈಗ ನಾವು ಹಾಕೋ ಫರ್ಟಿಲೈಸರು ಕೆಳಗಡೆ ಎಲ್ಲ ಹರಿದೋಗಬಾರ್ದಲ್ವ, ಅದಕ್ಕೋಸ್ಕರ ನಾವು ಮಣ್ಣು ಲೂಸ್ ಮಾಡಿ ಕೊಡ್ತು ಅಂದರೆ ಅದು ಡೈರೆಕ್ಟಾಗಿ ಬೇರ್ಗೆನೆ ಹಿಡ್ಕೊಳ್ಳುತ್ತೆ. ಈ ಲಿಕ್ವಿಡ್ನ ನೀವು ಬರೀ ಮಲ್ಲಿಗೆ ಗಿಡಕ್ಕೆ ಅಂತ ಅಲ್ಲ, ಮಳ್ಳೆ ಹೂವಿನ ಗಿಡಕ್ಕೂ ಸಹ ಕೊಡ್ಬೋದು. ಎರಡು ಗಿಡಕ್ಕೆ ಕೊಟ್ರು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಮಳ್ಳೆ ಹೂವು ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ನನಗಂತೂ ಡೈಲಿ ಎರಡೆರಡು ಮಾಳ ಹೂವು ಸಿಕ್ಕೇ ಸಿಗುತ್ತೆ. ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ, ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಹೆಚ್ಚು ಅದರಿಂದ ಫಲಿತಾಂಶ ಸಿಗುತ್ತೆ. ಮತ್ತು ಹೆಚ್ಚಾಗಿ ಹೂ ಬಿಡೋದಕ್ಕೂ ಸಹ ಅದಕ್ಕೆ ಅನುಕೂಲನೂ ಸಹ ಆಗುತ್ತೆ. ನೋಡಿ, ಇವಾಗ ನಾನು ಎಲ್ಲ ಮಲ್ಲಿಗೆ ಗಿಡಕ್ಕೆ ಮತ್ತು ಮಳ್ಳೆ ಹೂವಿನ ಗಿಡಗಳಿಗೂ ಸಹ ಹಾಕ್ತಾ ಇದ್ದೀನಿ. ಆ ಮಲ್ಲಿಗೆ ಗಿಡದಲ್ಲಿ ಕನಕಾಂಬರ ಸಸಿನೂ ಹುಟ್ಟುತ್ತಿದ್ದಾವೆ ಮತ್ತು ಅದರಲ್ಲಿ ಒಂದು ಚೆಂಡು ಹೂವನ್ನು ಸಹ ಇಟ್ಟಿದ್ದೀನಿ. ನೋಡಿ, ಇವತ್ತು ಗಾರ್ಡನಲ್ಲಿ ಇಷ್ಟು ಹೂವು ಸಿಕ್ಕಿದೆ ನೋಡಿ. ದಾಸವಾಳ ಅಂತೂ ಹೇಳೋದೇ ಬೇಡ, ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದೆ.
ಮತ್ತು ಮಳ್ಳೆ ಹೂವು, ಮಲ್ಲಿಗೆ ಹೂವು ಅಷ್ಟೇ ತುಂಬ ಚೆನ್ನಾಗೂ ಸಹ ಬಿಡ್ತಾ ಇದೆ. ಅದರಲ್ಲೂ ಒಂದೆರಡು ಡೈರೆ ಹೂವು ಸಹ ಇತ್ತು. ಹಂಗಾಗಿ ನೋಡಿ ಅದನ್ನು ಸಹ ನಾನು ಹಾರ್ವೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಮಲ್ಲಿಗೆ ಹೂವು ಮತ್ತು ಮಳ್ಳೆ ಹೂವು ಎರಡು ಮಿಕ್ಸಲ್ಲೇ ಇಟ್ಟಿದ್ದೀನಿ ನಾನು. ಇಷ್ಟು ಹೂವು ಸಿಕ್ಕಿದೆ ನೋಡಿ. ಇವತ್ತು ಮಳ್ಳೆ ಹೂವು ಮತ್ತು ಮಲ್ಲಿಗೆ ಹೂವು ಕಟ್ಟಿದ್ದೀನಿ ನೋಡಿ, ಎರಡು ಮೊಳ ಸಿಕ್ಕಿದೆ. ಆ ಪಕ್ಕದಲ್ಲಿ ಇಟ್ಟಿರೋದು ಸೂಜಿ ಮಲ್ಲಿಗೆ ಹೂವು, ಅದೊಂದು ನಾಲ್ಕು ಹಂಗೆ ಇಟ್ಟಿದ್ದೀನಿ. ಅಂದರೆ ಇದ್ರ ಜೊತೆಲೂ ಸ್ವಲ್ಪ ಕಟ್ಟಿದ್ದೀನಿ. ಅದು ದಪ್ಪ ದಪ್ಪ ಹೂವು ಬಿಟ್ಟಿದೆಯಲ್ಲ ನೋಡಿ, ಎಷ್ಟು ದಪ್ಪ ಇದೆ, ಅದನ್ನು ಹಂಗೆ ಇಟ್ಟಿದ್ದೀನಿ. ಸ್ವಲ್ಪ ಅಲ್ಲಿ ಕಳ್ಸೋದ ಹತ್ರ ಇಡೋಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅಂದರೆ ಇವತ್ತು ಮಂಗಳವಾರ, ಮಂಗಳವಾರಕ್ಕೆ ಇಷ್ಟು ಹೂವು ಸಿಕ್ಕಿದೆ ನೋಡಿ. ಗಾರ್ಡನಲ್ಲಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಸಿಗ್ತಾ ಇದೆ. ಈ ಮಲ್ಲಿಗೆ ಹೂವಿನ ಜೊತೆ ಪನ್ನೀರ್ ಪತ್ರೆ ಮತ್ತು ದವನ ಇದೆಲ್ಲನೂ ಸೇರಿಸಿ ಕಟ್ಟಿದ್ದೀನಿ. ಯಾಕೆಂದರೆ ತುಂಬ ಚೆನ್ನಾಗಿ ಘಮ ಘಮ ಅಂತಿರುತ್ತೆ, ಹಾಗಾಗಿ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಅಲ್ಲಿ ನಮ್ಮ ಮನೆಯವರು ಎದುರಿಗೆ ಕೂತಿದ್ದಾರೆ ಅಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.